ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. Anandasutra ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ ವೀಕ್ಷಕರೇ. ಇಂದು ನಾವು ಮಹತ್ವವಾದಂತಹ ಗುರು ಪೂರ್ಣಿಮೆಯ ಬಗ್ಗೆ ಮಾತನಾಡೋಣ. ಎಲ್ಲರಿಗೂ ಒಂದು ಒಳ್ಳೆ ಬೋನಸ್ ಟಿಪ್ಸ್ ನ ತಂದಿದ್ದೀನಿ ಇವತ್ತಿನ ವಿಶೇಷ ಮಾಹಿತಿಯಲ್ಲಿ. ಇದೇ ಜುಲೈ ಹತ್ತನೇ ತಾರೀಕು ಗುರುವಾರ ಗುರು ಪೌರ್ಣಮಿಯನ್ನ ಆಚರಿಸಲಾಗುತ್ತೆ. ಅಂದ್ರೆ ವ್ಯಾಸ ಪೂಜೆ ಅಂತ ಕೂಡ ಕರಿತೀವಿ, ವ್ಯಾಸ ಪೂರ್ಣಿಮಾ ಅಂತ ಕೂಡ ಕರಿತೀವಿ. ಇದರ ಅರ್ಥ ಏನಂದ್ರೆ, ನಮ್ಮ ಜೀವನದಲ್ಲಿ ನಮಗೆ ಪಾಠ ಕಲಿಸಿದಂತಹ, ವಿದ್ಯೆ ಕಲಿಸಿದಂತಹ, ಸರಿಯಾದ ಮಾರ್ಗದರ್ಶನ ನೀಡಿದಂತಹ ಗುರುಗಳಿಗೆ, ಆ ಸ್ಥಾನದಲ್ಲಿ ಇರುವಂತವರಿಗೆ ನಾವು ಕೃತಜ್ಞತೆಗಳನ್ನ ತಿಳಿಸುವಂತಹ ದಿನ ಇದಾಗಿದೆ. ಬಹಳ ಮಹತ್ವದ್ದು, ವರ್ಷದಲ್ಲಿ ಒಮ್ಮೆ ಬರುವಂತದ್ದು. ಎಲ್ಲರೂ ಇದರ ಸದುಪಯೋಗವನ್ನ ಮಾಡ್ಕೊಳ್ಳಿ. ನಿಮ್ಮ ಒಂದು ಗುರುಗಳ ಸ್ಥಾನದಲ್ಲಿ ಯಾರಿರ್ತಾರೆ, ನಿಮ್ಗೆ ಪಾಠ ಕಲಿಸಿದಂತಹ ಟೀಚರ್ಸ್ ಆಗಿರ್ಬೋದು, ಲೆಕ್ಚರರ್ಸ್ ಆಗಿರ್ಬೋದು, ಪ್ರೊಫೆಸರ್ಸ್ ಆಗಿರ್ಬೋದು, ಅಥವಾ ನೀವು ಕೆಲಸ ಮಾಡುವಂತಹ ಫೀಲ್ಡ್ ಅಲ್ಲಿ ಹೈಯರ್ ಆಫೀಸರ್ಸ್ ಆಗಿರ್ಬೋದು, team leaders, H R, trainers, coach, ಈ ರೀತಿ ಎಲ್ಲ ಯಾರಿರ್ತಾರೆ, ಅಥವಾ ನಿಮ್ಮ ಒಂದು ಬಿಸ್ನೆಸ್ ಗೈಡರ್ ಅಂತ ಯಾರಿರ್ತಾರೆ ಅವರಾದ್ರೂ ಆಗಿರ್ಬೋದು, ನಿಮ್ ತಂದೆ ತಾಯಿ ಸಹ ಆಗಿರ್ಬೋದು. ಈ ಎಲ್ಲರೂ ನಿಮಗೆ ಗುರುವನ್ನ ಸ್ಥಾನವನ್ನ ತುಂಬಿರ್ತಾರೆ. ನಿಮ್ಮ ಅಣ್ಣ, ಅಕ್ಕ ಇವರು ಸಹ ಆಗಿರ್ಬೋದು, ಅವರು ಸಹ ನಿಮ್ಮ ಮಾರ್ಗದರ್ಶಕರಾಗಿ ಇರ್ತಾರೆ ಅಲ್ವಾ. ಸೊ ಈ ಒಂದು ದಿನ ನೀವೆಲ್ಲ ಏನ್ ಮಾಡ್ಬೇಕು ಅಂದ್ರೆ, ತುಂಬಾ ಪವರ್ಫುಲ್ ಆಗಿರುವಂತಹ ದಿನ, ಮಹಾಶಕ್ತಿಶಾಲಿ. ನಿಮ್ಗೆ ಅಂದ್ರೆ ಎಲ್ಲರಿಗೂ ಅವರ ಜೀವನದಲ್ಲಿ ಗುರುವಿನ ಅನುಗ್ರಹ ಅನ್ನೋದು ಬೇಕಾಗತ್ತೆ. ಯಾವುದೇ ಗ್ರಹದ ಅನುಗ್ರಹ ಇದ್ರೂ ಸಹ ಗುರುವಿನ ಸಪೋರ್ಟ್ ಅನ್ನೋದು ಬೇಕಾಗತ್ತೆ. ಯಾರಾದ್ರೂ ಸಾಕಷ್ಟು ಕೆಲಸ ಮಾಡ್ತಾ ಇದೀವಿ ಬಟ್ ಕ್ರೆಡಿಬಿಲಿಟಿನೇ ಸಿಗ್ತಾ ಇಲ್ಲ ಅನ್ನುವಂಥವ್ರು, ಅಥವಾ ನಮ್ಗೆ ಕೆಲ್ಸನೇ ಸಿಗ್ತಾ ಇಲ್ಲ ಅನ್ನುವಂಥವ್ರು, ಹಣಕಾಸಲ್ಲಿ ಸಾಕಷ್ಟು ತೊಂದರೆ ಆಗ್ತಾ ಇದೆ, ಎಷ್ಟು ದುಡಿದ್ರೂ ಸಾಕಾಗ್ತಾ ಇಲ್ಲ, ಏನೋ ಸಮಸ್ಯೆಗಳು ಬಗೆಹರಿತಾ ಇಲ್ಲ ಅಂತವ್ರು ಈ ಒಂದು ಗುರುವಾರ ನಾವು ಹೇಳುವಂತಹ ಟಿಪ್ಸ್ ನ ಫಾಲೋ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಒಳ್ಳೆಯ ಬದಲಾವಣೆ ಆಗುತ್ತೆ. ಗುರುವಿನ ಆರಾಧನೆ, ಗುರುವಿನ ಪೂಜೆ, ಗುರುವಿಗೆ ಕೃತಜ್ಞತೆ ತಿಳಿಸೋದು ಗುರುವಾರನೇ ಬಂದಿರೋದು. ಎಲ್ಲರಿಗೂ ಇದು ಮಹತ್ವವಾದಂತಹ ದಿನ ಆಗಿರುತ್ತೆ. ನೀವೇನ್ ಮಾಡ್ಬೇಕು ಅಂದ್ರೆ, ಇದೇ ಗುರುವಾರ ನಿಮ್ಮ ಒಂದು ಸಮಯ ಮಾಡಿಕೊಂಡು, ನಿಮ್ಮ ಅಮೂಲ್ಯವಾದ ಸಮಯವನ್ನ ಮಾಡ್ಕೊಂಡ್ಬಿಟ್ಟು ಯಾವ್ದಾದ್ರೂ ಗುರುಗಳ ಒಂದು ಸನ್ನಿಧಾನಕ್ಕೆ ಹೋಗ್ಬಿಟ್ಟು ಭೇಟಿ ಮಾಡಿ ಪೂಜೆ ಮಾಡಿಸ್ಕೊಂಡು ಶ್ರದ್ಧಾ ಭಕ್ತಿಯಿಂದ ನಿಮ್ಮ ಒಂದು ಮನಸ್ಸಲ್ಲಿ ಇರುವಂತಹ ಯಾವುದೇ ವಿಷಯಗಳಾಗ್ಲಿ ಶೇರ್ ಮಾಡಿ, ಹಂಚ್ಕೊಳ್ಳಿ. ಅಲ್ಲಿ ಹೋಗ್ಬಿಟ್ಟು ಖುಷಿ ಆಗಿರ್ಬೋದು, ದುಃಖ ಆಗಿರ್ಬೋದು, ನಿಮಗೆ ಏನ್ ಅನ್ನಿಸ್ತಾ ಇದೆ, ನಿಮ್ ಲೈಫಲ್ಲಿ ಏನೆಲ್ಲ ಇದೆ ಅದಕ್ಕೊಂದು ಧನ್ಯವಾದವನ್ನ ಹೇಳಿ. ಹಾಗೆ ನೀವೇನ್ ಮಾಡ್ಬೇಕು ಅಂದ್ರೆ, ನೀವು ಹೋಗುವಂತಹ ದೇವಸ್ಥಾನ ಯಾವ್ದಾದ್ರೂ ಆಗಿರ್ಬೋದು, ಗುರುಗಳಿಗೆ ಸಂಬಂಧಪಟ್ಟಿರುವಂತದ್ದು ಸಾಯಿಬಾಬಾ ಆಗಿರ್ಬೋದು, ಶ್ರೀ ಗುರು ರಾಘವೇಂದ್ರ ರಾಯರ ಆಗಿರ್ಬೋದು, ಅಥವಾ ದತ್ತಾತ್ರೇಯರು ಆಗಿರ್ಬೋದು, ಯಾರಾದ್ರೂ ಆಗಿರ್ಬೋದು. ಈ ಒಂದು ಗುರುವಾರ ದಿನ ನೀವು ಈ ಒಂದು ಉಪಾಯವನ್ನ ಮಾಡಿ ನಿಮ್ ಜೀವನದಲ್ಲಿ ಬರ್ತಿರುವಂತಹ ಪ್ರತಿಯೊಂದು ಸಮಸ್ಯೆಗಳು ಕಡಿಮೆ ಆಗ್ತಾ ನಿಮ್ಗೆ ಒಳ್ಳೆ ದಾರಿ ಮಾರ್ಗದರ್ಶನ ಸಿಗ್ತಾ ಹೋಗುತ್ತೆ. ಇನ್ನು ವಿಶೇಷವಾಗಿ ಯಾರಾದ್ರೂ ಗುರುರಾಯರ ಭಕ್ತರಾಗಿದ್ರೆ, ನೀವು ಅವ್ರನ್ನ ಫಾಲೋ ಮಾಡ್ತಿದ್ರೆ, ನೀವು ಅವರ ಅನುಯಾಯಿಗಳಾಗಿದ್ರೆ ನಿಮ್ಮ ಜೀವನದಲ್ಲಿ ಈ ವರ್ಷದಿಂದ ಸಾಲ ಬಾಧೆ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಅಂದ್ರೆ ಒಂದೇ ದಿನಕ್ಕೆ ಸಾಲ ತೀರಿಸ್ಬಿಡ್ತೀವಾ? ಇಲ್ಲ. ಏನಪ್ಪಾ ಅಂದ್ರೆ ಇರುವಂತಹ ಸಾಲವನ್ನ ತೀರಿಸುವ ಮಾರ್ಗ ನಿಮ್ಗೆ ಗೊತ್ತಾಗುತ್ತೆ, ಐಡಿಯಾಸ್ ಸಿಗತ್ತೆ. ಯಾವ ರೀತಿ ಮಾಡಿದ್ರೆ ನಾನು ಇದರಿಂದ ಮುಕ್ತಿ ಹೊಂದುತ್ತೀನಿ ಅನ್ನೋ ಐಡಿಯಾ ಸಿಗುತ್ತೆ. ಲಕ್ಷ್ಮಿ ಆಕರ್ಷಣೆ ಆಗುತ್ತೆ, ಧನ ಸಮೃದ್ಧಿ ಅನ್ನೋದು ನಿಮ್ಮನ್ನ ಹುಡ್ಕೊಂಡ್ ಬರುತ್ತೆ. ಯಾವ ರೀತಿ ನೀವು ಫಾಲೋ ಮಾಡೋ ರೀತಿ, ನಿಮ್ಮ ದಿನಚರ್ಯ ಹೇಗಿರುತ್ತೆ, ಇದ್ರ ಮೇಲೆ ಪ್ರತಿಯೊಂದು ಡಿಪೆಂಡ್ ಆಗಿರುತ್ತೆ. ಸೊ ಆದಷ್ಟು ಸತ್ಯ ಮಾರ್ಗದಲ್ಲಿ ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡಿ, ನಿಮ್ಮ ಹಿರಿಯರನ್ನ ಗೌರವಿಸಿ, ಓಕೆನಾ? ಇನ್ನು ನೀವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಏನ್ ಮಾಡ್ಬೇಕು ಅಂದ್ರೆ ವೆರಿ ಸಿಂಪಲ್, ಹಳದಿ ವಸ್ತ್ರ ಅಥವಾ ಹಳದಿ ಬಣ್ಣದ ಹಣ್ಣುಗಳು, ತರಕಾರಿಗಳು ಯಾವುದೇ ಒಂದಾಗಿರ್ಬೋದು, ಮಾವಿನ ಹಣ್ಣಾಗಿರ್ಬೋದು, ಬಾಳೆಹಣ್ಣಾಗಿರ್ಬೋದು, ಹಳದಿಯ ಒಂದು ವಸ್ತ್ರ ಒನ್ ಮೀಟರ್ ಈ ರೀತಿಯಾಗಿ ಏನಾದ್ರೂ ಆಗಿರ್ಬೋದು. ಒಟ್ಟು ಹಳದಿ ಬಣ್ಣದ್ದು ನಿಮ್ಮ ಗುರುಗಳಿಗಾದ್ರೂ ನೀವು ದಾನ ಮಾಡಿ, ನಿಮ್ಮ ಗುರುಗಳನ್ನ ಭೇಟಿ ಮಾಡಿ, ಅವರ ಒಂದು ಆಶೀರ್ವಾದ ಪಡ್ಕೊಂಡು ಅವ್ರ ಜೊತೆ ಒಂದು ಐದು ನಿಮಿಷ ಕುತ್ಕೊಂಡು ಮಾತಾಡಿ, ಅವರ ಒಂದು ಸಲಹೆಯನ್ನ ಪಡ್ಕೊಂಡು ನೀವು ಮುಂದುವರಿಬಹುದು. ಅಥವಾ ನೀವು ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ದೇವಸ್ಥಾನದಲ್ಲಿ ನೀವು ಈ ಒಂದು ವಸ್ತುಗಳನ್ನ ದಾನ ಮಾಡ್ಬೋದು ದೇವಸ್ಥಾನದವ್ರಿಗೆನೆ. ಓಕೆ, ಮತ್ತೆ ವಾಪಸ್ ಇಸ್ಕೊಂಡ್ ಬರ್ಬಾರ್ದು ನೀವು, ಓಕೆನಾ? ಅಲ್ಲಿ ಇರುವಂತಹ ಅವಶ್ಯಕತೆ ಇರುವಂತಹ ವ್ಯಕ್ತಿಗಳಿಗೂ ಸಹ ನೀವು ಕೊಡ್ಬೋದು. ಇದು ಒಂದು ಸಿಂಪಲ್ ಟಿಪ್ಸ್ ಆಗಿರುತ್ತೆ. ಸಣ್ಣದಾಗಿ ಒಂದು ಬಾಳೆಹಣ್ಣು ಅಲ್ವಾ, ನಿಮ್ ಜೀವನನ ಬದಲಾಯಿಸತ್ತೆ. ಇಷ್ಟು ಮಾಡಿದ್ರೆ ಸಾಕಾ? ಇಲ್ಲ, ಖಂಡಿತವಾಗ್ಲೂ ಇಲ್ಲ. ನಿಮ್ಮ ಮನೇಲಿರುವಂತಹ ನಿಮ್ಮ ತಂದೆ ತಾಯಿಯ ಆಶೀರ್ವಾದವನ್ನ ಖಂಡಿತವಾಗ್ಲೂ ನೀವು ಪಡ್ಕೊಂಡ್ಲೇಬೇಕಾಗತ್ತೆ. ತಂದೆ ತಾಯಿ ಇಲ್ಲದಿರುವಂತಹವರು ನೀವು ಯಾರನ್ನ ಪೂಜಿಸ್ತೀರಾ, ಯಾರನ್ನ ಆರಾಧಿಸ್ತೀರಾ, ಅವರ ಆಶೀರ್ವಾದವನ್ನ ನೀವು ಪಡ್ಕೊಳ್ಳಿ. ಮಾತಾಡಿ, ದೂರ ಇದ್ರೆ ಕಾಲ್ ಮಾಡಿ, ವಿಡಿಯೋ ಕಾಲ್ ಮಾಡಿ ಮಾತಾಡಿ, ಹತ್ರ ಇದ್ರೆ ಅವರ ಪಾದ ಸ್ಪರ್ಶ ಮಾಡಿ, ಅವರ ಒಂದು ಒಳ್ಳೇದಾಗ್ಲಿ, ಚೆನ್ನಾಗಾಗ್ಲಿ ಅನ್ನೋ ಈ ಒಂದು ಮಾತನ್ನ ನೀವು ಇವತ್ತಿನ ದಿನ ಪಡ್ಕೊಳ್ಬೇಕಾಗತ್ತೆ. ಈ ಒಂದು ಮಾತಿಗೆ ಅಷ್ಟು ಶಕ್ತಿಶಾಲಿ ಇರುತ್ತೆ. ನೀವು ಎಷ್ಟೇ ನೋವು ಮಾಡಿದ್ರು, ಎಷ್ಟೇ ಬೇಜಾರ್ ಮಾಡಿದ್ರು ಅವ್ರಿಗೆ ಆ ನೀವು ಆಶೀರ್ವಾದ ಮಾಡಿ ಅಂತ ಕೇಳೋದ್ರಲ್ಲಿ, ಅವ್ರು ಆಶೀರ್ವಾದ ಮಾಡೋದ್ರಲ್ಲಿ ನಿಮ್ಮ ಒಂದು ಐವತ್ತು ಪರ್ಸೆಂಟ್ ನೀವು ಗೆದ್ದಂಗೆನೆ, ನೀವು ನಿಮ್ಮ ಒಳ್ಳೆ ಸನ್ಮಾರ್ಗದಲ್ಲಿ ನೀವು ಯಶಸ್ಸನ್ನ ಪಡ್ಕೊಂಡಂಗೆ ಆಗುತ್ತೆ. ಇನ್ನು ಬೋನಸ್ ಟಿಪ್ ಏನಪ್ಪಾ ಅಂದ್ರೆ, ಇದೇ ಗುರುವಾರ ಹತ್ತನೇ ತಾರೀಕು ಜುಲೈ ಹನ್ನೊಂದು ಐವತ್ತು ನಿಮಿಷ ಬೆಳಗ್ಗೆಯಿಂದ ಹನ್ನೆರಡೂವರೆ ಈ ಒಂದು ಟೈಮ್ ತುಂಬಾ ಮಹತ್ವದ್ದಾಗಿರುತ್ತೆ. ಈ ಟೈಮಲ್ಲಿ ನೀವೇನ್ ಮಾಡ್ಬೇಕು ಅಂದ್ರೆ, ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುತ್ತೆ, ಬಟ್ ಯಾರು ಎಲ್ಲರೂ ಮಾಡ್ಲೇಬೇಕು ಅನ್ನಂಗಿಲ್ಲ, ಆಗೋ ಅಂತವ್ರು ಮಾಡ್ಕೊಳ್ಬೋದು ಈ ಒಂದು ಉಪಾಯವನ್ನ. ನಿಮ್ಮ ಹತ್ರ ಗೋಲ್ಡ್ ರಿಂಗ್ ಏನಾದ್ರೂ ಇದ್ರೆ ನಿಮ್ಮ ಒಂದು ಬಲಗೈನ ತೋರು ಬೆರಳಿಗೆ, ಅಂದ್ರೆ ಇಂಡೆಕ್ಸ್ ಫಿಂಗರ್ ಅಂತ ಏನ್ ಹೇಳ್ತೀವಿ, ತೋರು ಬೆರಳು, ಈ ಒಂದು ಬೆರಳಿಗೆ ಉಂಗುರವನ್ನ ಹಾಕಿ. ಈ ಒಂದು ಬೆರಳಿಗೆ ಉಂಗುರವನ್ನ ಹಾಕೊಳ್ಳಿ. ಹಾಕುವಾಗ ಏನ್ ಮಾಡ್ಬೇಕು ನೀವು, ಆ ಗೋಲ್ಡ್ ರಿಂಗ್ ನ ನೆನೆಸ್ಕೋಬೇಕು. ನಿಮ್ಮ ಒಂದು ಜೀವನದಲ್ಲಿ ನೀವು ಇವತ್ತಿನ ಸ್ಥಿತಿಗೆ ಯಾರ್ ಕಾರಣ, ಎಷ್ಟೆಲ್ಲ ನೀವು ಫೇಸ್ ಮಾಡ್ಕೊಂಡು ಬಂದಿದ್ದೀರಾ ಸ್ಟೆಪ್ಸ್ ಅಲ್ಲಿ, ಎಷ್ಟೆಲ್ಲ ನೀವು ದಾಟಿ ಬಂದಿದ್ದೀರಾ, ಎಷ್ಟೆಲ್ಲ ಕಷ್ಟಗಳನ್ನ, ನೋವುಗಳನ್ನ, ಅವಮಾನಗಳನ್ನ ನೀವು ದಾಟಿ ಈ ಒಂದು ಸ್ಟೇಜ್ ಅಲ್ಲಿ ಇದ್ದೀರಾ. ನೆಕ್ಸ್ಟ್ ನೀವ್ ಏನ್ ಮಾಡ್ಬೇಕು ಅದನ್ನ ನೀವು ವಿಜುವಲೈಸ್ ಮಾಡ್ಕೊಂಡು ಈ ಒಂದು ಬೆರಳಿಗೆ ಉಂಗುರವನ್ನ ಹಾಕೊಳ್ಳಿ. ಪೂರ್ತಿ ದಿನ ಇರ್ಲಿ, ತೊಂದರೆ ಇಲ್ಲ. ಆಮೇಲೆ ನೀವು ಚೇಂಜ್ ಮಾಡ್ಕೊಳ್ಬಹುದು. ಇದು ಬೋನಸ್ ಟಿಪ್ ಆಗಿರುತ್ತೆ. ಉಂಗುರ ಇರುವಂತವ್ರು ಈ ಒಂದು ಉಪಾಯವನ್ನ ಮಾಡ್ಕೊಳ್ಳಿ, ಇಲ್ಲ ಅನ್ನುವಂಥವ್ರು ದೇವಸ್ಥಾನಕ್ಕೆ ಹೋಗಿ ಆಶೀರ್ವಾದವನ್ನ ಪಡ್ಕೊಳ್ಳಿ. ಸಾಧ್ಯವಾದ್ರೆ ಹಣ್ಣು ತರಕಾರಿಗಳು ಏನಾಗುತ್ತೋ ಒಂದು ಸಣ್ಣ ಹಳದಿ ಎರೇಸರ್ ಇದನ್ನು ಸಹ ನೀವು ದಾನ ಮಾಡ್ಬೋದು. ಈಗ ಚಿಕ್ಕ ಮಕ್ಳಿಗೆಲ್ಲ ಬರುತ್ತೆ ಅಲ್ವಾ, ಶಾಲಾ ಮಕ್ಳಿಗೆ ಹೋಗೋದಿಕ್ಕೆ ಎರೇಸರ್, ಕಲರ್ ಕಲರು ರಬ್ಬರ್ ಅಂತ ಹೇಳ್ತಾರೆ, ಅದನ್ನು ಸಹ ನೀವು ದಾನ ಮಾಡ್ಬೋದು ವಿದ್ಯಾರ್ಥಿಗಳಿಗೆ ಈ ರೀತಿಯಾಗಿ. ಆದ್ರೆ ನೀವು ದಾನ ಮಾಡೋ ಸಂದರ್ಭದಲ್ಲಿ ನಿಮಗೆ ಏನಾದ್ರೂ ಬೇಕೇ ಬೇಕು ಅಂತ ನೀವು ಅಪೇಕ್ಷಿಸಬಾರ್ದು. ಕೊಟ್ಬಿಡ್ಬೇಕು, ನಿಮ್ದಲ್ಲ ಅಂತ ನೀವು ಕೊಟ್ಬಿಡ್ಬೇಕು ಅಷ್ಟೇ, ಮರ್ತೋಗ್ಬಿಡ್ಬೇಕು. ಹಂಗೆ ಅದು ನನ್ಗೆ ನಾನು ಇದು ಮಾಡ್ತಾ ಇದ್ದೀನಿ, ನನ್ಗೆ ಅದು ಬರ್ಬೇಕು ಅಂತ ಈ ಒಂದು ಮನಸ್ಸಿನ ಆಲೋಚನೆ ಇಟ್ಕೊಂಡು ನೀವು ಖಂಡಿತವಾಗ್ಲೂ ಮಾಡ್ಬೇಡಿ. ಒಳ್ಳೆ ಮನಸ್ಸಿಂದ, ಶುದ್ಧ ಮನಸ್ಸಿಂದ ನಿಮ್ಮ ಒಂದು ದಿನನಿತ್ಯ ಕರ್ಮಗಳನ್ನ ಶುಚಿಯಾಗಿ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಈ ಒಂದು ಕೆಲಸವನ್ನ ಮಾಡ್ಕೊಳ್ಳಿ. ಇನ್ನು ಗುರುರಾಯರ ಭಕ್ತರು ಯಾರಾದ್ರೂ ಆಗಿದ್ರೆ ನಿಮಗೆ ಈ ವರ್ಷದಿಂದ ಒಳ್ಳೆ ಟೈಮ್ ಸ್ಟಾರ್ಟ್ ಆಗುತ್ತೆ. ಗುರುವಾರನೇ ಆಗಿರೋದ್ರಿಂದ ನಿಮ್ಮ ಜೀವನದಲ್ಲಿ ಒಳ್ಳೆಯ ದಾರಿಯನ್ನ ನೀವು ನೋಡ್ತೀರಾ, ಒಳ್ಳೆಯ ಯಶಸ್ಸನ್ನ ಕಾಣ್ತಾ ಬರ್ತೀರಾ, ಸ್ವಲ್ಪ ಜೀವನದಲ್ಲಿ ನೆಮ್ಮದಿ ಅನ್ನೋದನ್ನ ನೋಡ್ತಾ ಬರ್ತೀರಾ. ಗುರು ಬಲಕ್ಕೋಸ್ಕರ ನೀವು ಅರ್ಶಿನ ಕೊಂಬನ್ನು ಸಹ ದಾನ ಮಾಡ್ಬೋದು, ಅರ್ಶಿನ ಪುಡಿಯನ್ನ ದಾನ ಮಾಡ್ಬೋದು ದೇವಸ್ಥಾನಗಳಿಗೆ. ನೀರಿನಲ್ಲಿ ಸ್ವಲ್ಪ ಅರ್ಶಿನವನ್ನು ಬೆರೆಸ್ಕೊಂಡು ಸ್ನಾನ ಮಾಡ್ಬೋದು. ಈ ಸಣ್ಣ ಪುಟ್ಟ ಉಪಾಯಗಳನ್ನ ನೀವು ಮಾಡ್ತಾ ಬಂದ್ರೆ ತುಂಬಾ ಜೀವನದಲ್ಲಿ ನಿಮ್ಗೆ ಒಳ್ಳೇದಾಗ್ತಾ ಬರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಆಗುತ್ತಾ? ಡೌಟ್ಫುಲ್ ಆಗಿ ಮಾಡಬೇಡಿ. ನಿಮ್ಮ ಒಂದು ನಂಬಿಕೆ ನಿಮ್ಮ ಒಂದು ಯಶಸ್ಸಿಗೆ ದಾರಿಯನ್ನ ತೋರಿಸುತ್ತೆ. ನೀವೆಷ್ಟು ನಂಬ್ಕೊಂಡ್ ಮಾಡ್ತೀರಾ ಅಂದ್ರೆ ಫೋಕಸ್, ನೀವ್ ಯಾವ ಒಂದು ವಿಷಯ ತಗೊಳ್ತೀರಾ ಅದ್ರ ಬಗ್ಗೆ ಫೋಕಸ್ ಆಗಿ ಮಾಡೋದ್ರಿಂದ ಪ್ರತಿಯೊಂದು ಕೆಲಸದಲ್ಲೂ ನಿಮಗೆ ಜಯ ಅನ್ನೋದು ಸಿಗುತ್ತೆ. ಡೌಟ್ಫುಲ್ ಆಗಿ ಏನೇ ಮಾಡಿದ್ರು ಆಗೋದಿಲ್ಲ. ಏ ನಾನು ಇದು ಓದ್ ಮುಗಿಸ್ತೀನಾ, ಏ ಆಗಲ್ಲ ಬಿಡಪ್ಪ ಅಂದ್ರೆ ಅದು ಆಗೋದೇ ಇಲ್ಲ. ಇಲ್ಲ ಇವತ್ತು ಈ ಪೇಜ್ ಮುಗಿಸ್ಬೇಕು ಅಂತ ನೀವು ಅನ್ಕೊಂಡ್ರೆ ನಿಮ್ ಮೈಂಡ್ ಅಲ್ಲಿ ಅದು ಸಬ್ ಕಾನ್ಶಿಯಸ್ ಮೈಂಡ್ಗೆ ಪ್ರಿಪೇರ್ ಮಾಡುತ್ತೆ. ಅಟ್ ಎನಿ ಕಾಸ್ಟ್ ನಾನು ಈ ಒಂದು ಪೇಜ್ ನ ಮುಗಿಸ್ಬೇಕು. ಎಕ್ಸಾಂಪಲ್ ಅಷ್ಟೇ ನಾನು ಹೇಳ್ತಾ ಇರೋದು, ಬರೀ ಕಾಲೇಜ್ ಮಕ್ಕಳಿಗೆ ಶಾಲಾ ಮಕ್ಕಳಿಗೆ ಅಂತಲ್ಲ, ದೊಡ್ಡೋರ್ಗೂ ಅಷ್ಟೇ.
ಇವತ್ತೆಲ್ಲೋ ಹೋಗ್ಬೇಕು, ಯಾರನ್ನೋ ಮೀಟ್ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರಾ, ಬಿಟ್ಟು ಬಿಡ್ತೀರಾ ಸೋಂಬೇರಿಯಾಗಿ ಅಲ್ವಾ? ಏನೋ ಕೆಲಸದಿಂದ ಆಲಸ್ಯದಿಂದ ಬಿಟ್ಟು ಬಿಡ್ತೀರಾ, ಅದು ಇನ್ನು ಡಿಲೇ ಆಗ್ತಾ ಹೋಗುತ್ತೆ ಅಲ್ವಾ? ಹಾಗೆ ಮಾಡಬಾರ್ದು. ಪ್ಲಾನ್ ಮಾಡ್ಕೋಬೇಕು ಪ್ರತಿ ಒಂದೂ, ಈ ದಿನ ಈ ಕಾರ್ಯಕ್ರಮಗಳು ಅಂತ ಹೇಳಿ ನೀವು ಪ್ಲಾನ್ ಮಾಡ್ಕೊಂಡ್ರೆ ಸೊ ಟಕ್ ಟಕ್ ಅಂತ ಒಂದೊಂದೇ ಕೆಲಸಗಳು ಮುಗ್ ಮುಗ್ದೋಗತ್ತೆ. ನಿಮ್ಗೆ ಅನ್ಸುತ್ತೆ, ವಾ ಎಷ್ಟು ಸೂಪರ್ ಆಗಿ ವರ್ಕ್ ಆಗ್ತಾ ಇದೆ ಅಲ್ವಾ ಈ ಐಡಿಯಾ ಅನ್ನೋದು. ನಿಮ್ಮ ಒಂದು ಸಬ್ ಕಾನ್ಶಿಯಸ್ ಮೈಂಡ್ಗೆ ನೀವೇನ್ ಹೇಳ್ತೀರಾ ಅದೇ ಹೋಗುತ್ತೆ, ನೀವೇನ್ ನೋಡ್ತೀರಾ ಅದು ಬೇಗ ಗ್ರಾಸ್ಪ್ ಆಗುತ್ತೆ. ಆದಷ್ಟು ಪಾಸಿಟಿವ್ ಆಗಿರಿ, ಪಾಸಿಟಿವ್ ಮಾತಾಡಿ, ಒಳ್ಳೇದಾಗಿರಿ, ಒಳ್ಳೆ ದಾರಿಯಲ್ಲಿ ನಡೀರಿ, ಒಳ್ಳೆ ಜನರ ಜೊತೆ ನೀವು ಸಹವಾಸವಾಗಿರಿ. ಇದರಿಂದ ನಿಮ್ಮ ಜೀವನದಲ್ಲಿ ನೀವು ಒಳ್ಳೆ ಯಶಸ್ಸನ್ನ ಪಡ್ಕೊಳ್ಳೋದಕ್ಕೂ ಸಹ ದಾರಿಯನ್ನ ಕಾಣಿಸ್ಕೊಡುತ್ತೆ. ನೆಗೆಟಿವ್ ಅನ್ನೋದು ತುಂಬಿಕೊಂಡಿದ್ರೆ ಅದ್ರಲ್ಲೇ ಮುಳುಗೋಗಿರ್ತೀವಿ. ಆದಷ್ಟು ನಾವು ಪಾಸಿಟಿವ್ ಕಡೆ ಗಮನ ಕೊಟ್ಟು ಒಳ್ಳೆಯ ಎನರ್ಜೀಸ್, ಒಳ್ಳೆಯ ಆರಾಗಳ ಜೊತೆ ಕನೆಕ್ಟ್ ಆಗ್ಬೇಕು ಅಲ್ವಾ? ಈ ಗುರು ಪೂರ್ಣಿಮಾ ತಮ್ಮೆಲ್ಲರಿಗೂ ಒಳ್ಳೆಯದನ್ನ ತರ್ಲಿ. ಹಾಗೆ ಇನ್ನೂ ಒಂದು ಬೋನಸ್ ಟಿಪ್ಪು, ನಿಮ್ಮ ಒಂದು ಜೀವನದಲ್ಲಿ ಒಬ್ಬ ವ್ಯಕ್ತಿ ಬರುವಂತಹ ಸಾಧ್ಯತೆ ಇದೆ. ಫ್ರೆಂಡ್ ಆಗಿರ್ಬೋದು, ಹಿತೈಷಿಗಳಾಗಿರ್ಬೋದು, ಗುರುಗಳು ಆಗಿರ್ಬೋದು, ಅಥವಾ ಯಾರಾದ್ರೂ ಆಗಿರ್ಬೋದು. ಅಪರಿಚಿತರು ನಿಮಗೆ ಪರಿಚಿತವಾಗಿ ನಿಮ್ಮ ಜೀವನದಲ್ಲಿ ಒಳ್ಳೆಯ ಮಾರ್ಗವನ್ನ ತೋರಿಸುವಂತಹ ವ್ಯಕ್ತಿಗಳಾಗ್ತಾರೆ. ಅದ್ಯಾರು ಅಂತ ನೀವು ಫೈಂಡ್ ಔಟ್ ಮಾಡ್ಕೊಂಡು ಇದರ ಒಂದು ಉಪಯೋಗವನ್ನ ಮಾಡ್ಕೊಳ್ಳಿ. ಇನ್ನು ನೀವು ಗುರುವಾರ ಧರಿಸಬೇಕಾಗಿರುವಂತಹದ್ದು ಹಳದಿ ಬಣ್ಣದ ವಸ್ತ್ರ. ಹಳದಿ ಬಣ್ಣದ ಡ್ರೆಸ್ನ ನೀವು ವೇರ್ ಮಾಡೋದ್ರಿಂದ ನಿಮ್ಗೆ ಗುರುಬಲ ಅನ್ನೋದು ಆಕ್ಟಿವ್ ಆಗುತ್ತೆ. ಸೊ ಇಲ್ಲಿ ಕೊಟ್ಟಿರುವಂತಹ ಪ್ರತಿಯೊಂದು ಟಿಪ್ಸ್ನು ಫಾಲೋ ಮಾಡಿ, ನಿಮ್ಗೆ ಒಳ್ಳೇದಾಗ್ಲಿ. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಬರ್ತೀನಿ. ಧನ್ಯವಾದ.